ಹಾಯ್ ಹಲೋ, Revathi ಎಲ್ಲಿ ಹೋಗ್ತಿದ್ದಾರೆ ಅಂತ ನೋಡ್ತಿದ್ದೀರಾ. ನಾವು ಶನಿವಾರ ಸಂಜೆ ಇದು 7 ಗಂಟೆ 7:30 ಆಗಿತ್ತು ಅನಿಸುತ್ತೆ. ಶಿವಮೊಗ್ಗ ಬರುವಾಗ 8 ಗಂಟೆ ಆಗಿತ್ತು. ನಾನು ಶಿವಮೊಗ್ಗದಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ತುಂಬ ಮಳೆ, ವಿಡಿಯೋ ಸಹಿತ ಮಾಡ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ನಾವು ಭದ್ರಾವತಿ ಹತ್ತಿರ ಇರೋ ನಮ್ಮನೆಯವರ ದೊಡ್ಡಮ್ಮನ ಮನೆ ಕಲ್ಯಾಣಕ್ಕೆ ಹೋಗ್ತಾಯಿದ್ದೀವಿ. ಮರುದಿನ ಧನ್ವಂತರಿ ಹೋಮ ಇತ್ತು, ಹಾಗಾಗಿ ಸಂಜೆನೇ, ಶನಿವಾರ ಸಂಜೆನೇ ನಾವು ಕಲ್ಯಾಣಕ್ಕೆ ಹೊರಟ್ವಿ. ಕಲ್ಯಾಣದಲ್ಲಿ ಏನೇನಾಯಿತು ಅಂತೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಮಿಸ್ ಮಾಡದಿರೋ ಹಾಗೆ ನೋಡಿ. ಯಾರಿಗೆಲ್ಲ Revathi life style ನಮ್ಮ ಫ್ಯಾಮಿಲಿ ಬಗ್ಗೆ ಎಲ್ಲ ತಿಳ್ಕೊಬೇಕು, ಈ ವಿಡಿಯೋ ಮಿಸ್ ಮಾಡ್ದಿರೋ ಹಾಗೆ ನೋಡಿ. ನೋಡಿ, ಕತ್ಲಿರೋದ್ರಿಂದ ನಾನು, ವೈಷ್ಣವಿ ಅಕ್ಕ ಹಿಂದಿನ ಸೀಟಲ್ಲಿ ಕೂತಿದ್ವಿ, ವಿಡಿಯೋ ಮಾಡ್ಕೊಂಡ್ವಿ. ಇದು ನೋಡಿ, ನೀವು ನೋಡ್ತಾ ಇರೋ ದೇವಸ್ಥಾನ ಅಂತರ್ಘಟ್ಟಮ್ಮನ ದೇವಸ್ಥಾನ. ಕಲ್ಯಾಣದ ಹತ್ರ ಹತ್ರ ಬರುವಾಗಲೇ ಸಿಗತ್ತೆ ದೇವಸ್ಥಾನ. ಹಾಗೆ ಈ ದೇವಸ್ಥಾನದ ವಿಡಿಯೋ ಬೆಳಗ್ಗೆ ಬರುತ್ತೆ. ಹಾಗೆ ಇವ್ರು ಬಂದ್ಬಿಟ್ಟು ನಮ್ಮ ಅಶ್ವಿನಿ ಅಕ್ಕನ ಮನೆಯವರು. ಇವತ್ತು ಅರುಷಿದು ಬರ್ತಡೇ ಇತ್ತು. ಅವರಮ್ಮ ಬ್ಯಾಸ್ಲೆಟ್ ಹಾಕಿದ್ರು ಗಿಫ್ಟಾಗಿ. ಪಪ್ಪ ನಾನೇನು ಹಾಕಿಲ್ಲ ಅಂದ್ಬಿಟ್ಟು ಅವರು ಸರ ತೆಗೆದ್ಬಿಟ್ಟು ಮಗಳಿಗೆ ಹಾಕ್ತಾ ಇದ್ದಾರೆ ನೋಡಿ. ಬರ್ತಡೇ ನಮಗೋಸ್ಕರ ಕಾದ್ಬಿಟ್ಟು ನಾವು ಹೋಗೋ ಸ್ವಲ್ಪ ಲೇಟ್ ಆಗಿರೋದ್ರಿಂದ ಬರ್ತಡೇ ಜಸ್ಟ್ 5 ನಿಮಿಷ ಆಗಿತ್ತು, ಮುಗ್ದಿತ್ತು. ನಾವು ಬಂದಮೇಲೆ ಈಗ ಗಿಫ್ಟನ್ನು ಕೊಡ್ತಾಯಿದ್ರು. ಹಾಗೆ ನಾವು ವಿಡಿಯೋ ಮಾಡಿಕೊಂಡೆ ನೋಡಿ. ಅರುಷಿ ಮುಂದೆ ವೀಡಿಯೋಸ್ ಎಲ್ಲ ಮಾಡಿದಾಳೆ, ತುಂಬ ಚೆನ್ನಾಗಿ ಬಂದಿದೆ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಅವ್ರ ಪಪ್ಪ ಎಷ್ಟು ಆಸೆಯಿಂದ ಮಗಳಿಗೆ ಸರನ ಹಾಕ್ತಾ ಇದ್ದಾರೆ. ಹಾಗೆ ಅಪ್ಪ ಅಮ್ಮ ಮಗಳು.
ಒಬ್ಬೊಬ್ರೆ ಹೋಗ್ರಿ ಹಂಗೆ.
ಇನ್ನು ಅರುಷಿ ತಮ್ಮ ಇದ್ದಾನೆ, ಅವನು ವಿಡಿಯೋಕ್ಕೆ ಬರಲಿಲ್ಲ. ಇಲ್ಲಿದ್ದಾನಲ್ವಾ, ಟಾಮಿನ ಆಡಿಸ್ತಾ ಇದ್ದಾನಲ್ಲ ಅವನೇ.
ರಾಕಿ ರಾಕಿ, ನಮ್ಮನೆ ಸೇಮ್ ಇದೇ ತರ ನಾಯಿ ಇತ್ತು.
ನಾನು ಅಡುತ್ತಿದ್ದಾಗ ಅದೇನುತ್ತಾ ಕರೆದ್ರೆ ತಿರುಗೋದಿಲ್ಲ, ಅದಕ್ಕೆ ಕಾಲ.
ನಮ್ಮನೆ ಸೇಮ್ ನಾಯಿ ಇತ್ತು. ಹ್ಯಾಪಿ ಬರ್ಡೇ ಟು you. ಯಾರ್ದು ಇದು? ಯಾರ್ದು ಹ್ಯಾಪಿ ಬರ್ಡೇ? ಯಾವ್ದಂತ ನೋಡ್ತಾ ಇದ್ದಾಳೆ.
ಸರಿ, ನಂದು ಆ ಕಡೆ.
ನನಗೆ ಸುಸ್ತಾಯ್ತು.
ಅಯ್ಯೋ ಟಾಮಿ, ಟಾಮಿ, ರಾಕಿ ರಾಕಿ.
ಆಮೇಲೆ ಸುಮ್ಮನೆ ಮಲಗ್ದಾನೆ, ಎಬ್ಬಿಸ್ಬೇಡ. ಆ ಕಡೆ ಹೇಗಿದೆ ನೋಡ್ಕೊಂಡ್ ಬರೋಣ.
ಹಾ ಬರ್ರಿ. ಆ ಮನೆ ಹಾಗೆ ಇದೆ
ಇದು ಹಳೆ ಸೋಫಾ ಅವಾಗಿದ್ದಿದ್ದು, ಗ್ರೀನ್ ಗ್ರೀನ್.
ಅವಾಗಲ್ಲ. ದೊಡ್ಡಪ್ಪ ಈ ಮನೆ ಕ್ಲೀನ್ ಮಾಡಿ ಇಟ್ಟಿರ್ತಾರಲ್ಲ.
ನಾನೇ ಮಾಡೋದು.
ಹಾ, ಅವ್ರಿಗೆ ಕ್ಲೀನ್ ಇರ್ಬೇಕು, ಈ ಮನೆ ಕ್ಲೀನ್ ಇರ್ಬೇಕಂತ. ಇಲ್ಲಿ ದೇವ್ರ ಮನೆ ಕಣ್ರಿ ಅಕ್ಕ, ಇಲ್ಲಿ ದೇವ್ರ ಹಂಗೆ ಇದೆ.
ಇಲ್ಲೂ ಟಿವಿ ಇಟ್ಟಿದ್ದಾರೆ.
ಅಲ್ಲಿ ಟಿವಿ ಇಟ್ಟಾರೆ, ಎಲ್ಲ ಐತೆ.
ದೊಡ್ಡಮ್ಮ ದೊಡ್ಡಪ್ಪ ಇಲ್ಲೆಲ್ಲ ವ್ಯವಸ್ಥೆ ಮಾಡಿಟ್ಟಾರೆ.
ಇವ್ ನಾವಿರೋದಕ್ಕೆ
ಈ ಮನೆ ಇರೋತ್ತಿಗೆಲ್ಲ ಬಂದು ಇರ್ತಿದ್ವಿ ನಾವು.
ಹಾ ಹಾ, ಹಾಸ್ಪಿಟಲ್ ಏನಿದ್ ಮಲ್ಗಿವ್ ನಾಳೆಗಾ?
ಈ ಮನೆಯಿಂದ ಬರ್ತಿದ್ರಲ್ಲ. ಬೆಕ್ಕು ಬುಚ್ಚಿ ಬುಚ್ಚಿ.
ಚಂದ ಇದೆ. ಅಯ್ಯೋ.
ಏ, ತೋರಿಸಿ ತೋರಿಸಿ.
ಬೆಕ್ಕು ಹಿಡೀಲಿ, ಕೆಳಗೆ ತೋರಿಸ್ರಿ ಬೆಕ್ಕಿಗೆ.
ಬೆಕ್ಕಿಗೆಲ್ಲ ತೋರಿಸಿ, ಎಷ್ಟು ಚೆನ್ನಾಗಿದೆ ಅಲ್ಲ?
ಫಂಕ್ಷನ್ ಜನ.
ಅಲ್ಲೊಂದು ಟಿವಿ ಇಟ್ಟಿದ್ದಾರೆ.
ಅದು ಹೊಸದು, ಮೊನ್ನೆ ಏನಾಗಿತ್ತಂತ ಮಾಡಿಸ್ಕೊಂಡ್ರ.
ಅವಾಗೆಲ್ಲ ಕುತ್ಕೊಂಡು ಒಳ್ಳೆ ಇಲ್ಲ.
ಅವಾಗ ಸಣ್ಣಕ್ಕಿತ್ತು ಮನೆ, ಈಗ ದೊಡ್ಡ ಆಗ್ತಾಳೆ.
ಅಲ್ಲ.
ನಿಮ್ ಜನಕ್ಕೆ ಅವಾಗ ನಿಮಗೆ ಸಣ್ಣ ಆಗದಿ ಮನೆ ಮನೆ.
ಹೌದು.
ಈಗ ಮನೆ ಆದ್ಮೇಲೆ ಈಗ ಫ್ರೀ.
ಬಾಲ್ ಅಲ್ಲೋಗಿದೆ, 6 ಆರ್ ಕೊಟ್ಟಿದ್ದಾರೆ. ಅಲ್ಲಿ ಬಾಲ್ ಆಡ್ತೀರ ನೋಡ್ರಿ ದೊಡಮ್ಮ. ಅಲ್ಲಿ ಬಾಲ್ ಆಡ್ತಿರೋ ವಿಡಿಯೋ ಮಾಡಿ ಸ್ವಲ್ಪ.
ಮಾಡ್ತೀನಿ.
ನನ್ನನ್ನಲ್ಲ ಮತ್ತೆ.
ಬಾಲ್ ಆಡ್ತಿರೋರು ಎಲ್ಲಾದ್ರ?
ಹಾ, ಬಾಲ್ ಆಡ್ತೀರ ನಾನು ಹತ್ರ.
ನಾಳೆ ಮದುವೆ ಮನೆ ಅಂತೂ ಅಲ್ಲ, ಪೂಜೆ.
ನಾನ್ ಮನೆ ಸುಮ್ಮನೆ ಇತ್ತ.
ಅಲ್ಲ, ಒಳ್ಳೇದಾತು. ಏನ್ ಮಾಡ್ತಿದ್ದೀರಿ?
Chicken chilli.
Chicken chilli.
Chilli chicken, chicken 65.
Chicken
65 ಎಲ್ಲ ಹೋಟ್ಲಲ್ಲಿ ಸಿಗುತ್ತೆ.
ಇಲ್ಲಿಗ ರಸಮ್.
ಈಗ ರಸಂ, ಓನ್ಲಿ ಪುಲ್ಚರ್.
ಓನ್ಲಿ ಪುಲ್ಚರ್ ವಿಡಿಯೋ.
ಇವಳು ಏನೋ ಒಂದ್ ಕತೆ ಮಾಡಿರ್ತಾಳೆ ನನ್ನ ನಾವೇ ಬಿಟ್ಟು.
ನೀವು ಒಂದೇ ದಿವಸ ಪಾಪ್ಯುಲರ್ ಆಗ್ತೀರಾ, ನೀವು ಪಾಪ್ಯುಲರ್ ಆಗ್ತೀರಾ ಒಂದೇ ದಿವಸಕ್ಕೆ.
ಗುಲಾಬಿನ ರಡ್ಡ್ ಸರಿ ಅನ್ಪುಯ್ಯೆ ಭಾರಿ ಮನಸ್ಸಿಗೆ ಬೇಸರ. ಈ ಸರಿ ಒಂಜಿ ಚೂರು ತುಪ್ಪೆ ಅಲ್ಲ ಮೋನೆಡ್ ಒಂಜಿ ಲಕ್ಷಣ ಉಂಟು. ಯಾನ್ ಕಮಲ ಕಮಲ ನೀವು ಬಾಯಿ
ಆಂಟಿ ಮೋನೆಲ್ಲ?
ಯಾನೇ ಜೋಕ್ಲೆಗ್ಲ ಅಂಚನೆ.
ಮೊಗದ ರಸಂ ನೋಡೋಣ. ಚಿಕನ್ ಚಿಲ್ಲಿ 65 ಅಂತ ಹೇಳಿ ಹೇಳಿ.
ಅದು ಹೋಟ್ಲಲ್ಲಿ.
ಮನೇಲಿ ನೋಡಿ ಫ್ರೆಂಡ್ಸ್, ರಸಂ ಮಾಡ್ತಿದ್ದಾರೆ. ಈಗ ಒಂದೊಂದು ಎಣ್ಣೆ ಇಟ್ಕೊಂಡು ಒಂದೊಂದೇ ಉಡ್ಸೋದ? ಒಟ್ಟಿಗೆ ಇಟ್ಕೊಬೇಕು. ಕರ್ಬೇವಿನ ಸೊಪ್ಪು, ಸಾಸಿವೆ, ಈರುಳ್ಳಿ.
ಐದು ಬೊಕ್ಕ ತಿಕ್ಕದು ನಂಗೆ ಕಂಡನ್ಯಾಗ ಅಂಚೆನಾನೆ ತಿಕ್ಕದು ಅದೇ ಬೋಡಾಗಿನ ತಿಕ್ಕದ ಅಂಚೆನಾನೆ ಕಂಡನೆ.
ಖಾಲಿ ರಸಂ ಅಂತ.
ಖಾಲಿ ರಸಂ ಅಂತ.
ಗೊತ್ತು ನನ್ನ ಹಣ ಬರ.
ಹಾಕಿ ಹಾಕಿ, ಬೇಗ ಹಾಕಿ ಹಾಕಿ.
ಕಾಯಕ್ ಮುಂಚೆ ಹಾಕಿ ಹಾಕಿ ಅಂತ.
ಸುಟ್ಟೋಗತ್ತೆ ಅಂತ ನಂಗೆ ಭಯ, ಸುಟ್ಟೋಗತ್ತೆ ಅಂತ ಭಯ.
ಚಾಪಡು ಚಾಪ ಚಾಪ.
ತಿಳಿ ಸಾರು ಮಾಡ್ತಿರೋರು ಇವರೇ, ಲಕ್ಷ್ಮಿ ಅಂತ.
ಲಕುಮಿ ಲಕುಮಿ.
ಲಕುಮಿ ಲಕುಮಿ ಹೋಗ್ತಾ ಇದಾರೆ ಓಡಿ.
ఎందుకంటే ಅವು ಭೇದ ಭಾವ ಪನ್ಪನೆ.
ನಮ್ಮ ಫ್ಯಾಮಿಲಿ.
ಇವರೇ ಜಾಸ್ತಿ ಮಾತಾಡೋದು, ಇವರೆಲ್ಲ ನಗಾಡೋದು. ಫಸ್ಟಿಗೆ ಮಾತಾಡ್ಕೊ ಬಂದಿದ್ದು ಚೆನ್ನಾಗಿತ್ತಲ್ಲನ್ರಿ? ಫಸ್ಟಿಗೆ ಮಾತಾಡ.
ಒಂದೊಂದು ಟಿಕೆಟ್ ಮಾಡಿ.
ಈಗ ಎಂತ ಹಾಕ್ತಿದ್ದೀರಾ? ಕಾಯಿ ಹಾಕ್ತಿದ್ದೀರಾ?
ಅದು ವಯಸ್ಸಾಗೋಗ್ತು.
ಹಾ, ಇವರೊಬ್ರು ಬಂದ್ರು ಈಗ ರಸಂ ಮಾಡಕ್ಕೆ.
ಇರೇ
ಸುಳ್ಳೆ ಅವ್ನು ಮಾತಾಡ್ಬೇಡ,
ಅಮ್ಮ
ಅವ್ನು ಬರೀ ಡೊಂಗಾಳಿ.
ಕುರಿ ಕುರಿ ಎಲ್ಲ ಊಟ ಊಟ. ಈಗ ನಮ್ಮ ಇವತ್ತಿನ ಚೆಫ್ ಮೈ ಮಿಸ್ಟರ್ ಅಶ್ವಿನಿ ಹಾಗೂ ಮಿಸ್ಸಸ್ ಲಕ್ಷ್ಮಿ. ಇವತ್ತಿನ ಚೆಫ್. ಆ ಸಾಂಬಾರ್ ನೋಡಿ, ಘಮ ಘಮ ಅಂತಿದೆ. Variety variety. So ಇವತ್ತು ಎರಡು ಫಸ್ಟ್
ದೊಡ್ಡಮ್ಮನ ಡೈಲಾಗ್, ಬೆಳ್ಳಿ ತಟ್ಟೆ.
ಹೇಳಿ. ಪಳ್ಳೆ ಪಳ್ಳೆ ಪಳ್ಳೆ.
ಎಂತ ಕಮ್ಮು?
ಈಗ ಆಲ್ರೆಡಿ ಎರಡು ಕಸ್ಟಮರ್ಸ್ ಊಟ ತಿಂತಿದ್ದಾರೆ, ನೋಡ್ಬೇಕು. ಮಿಸ್ಸಸ್ ಲಕ್ಷ್ಮಿ.
ಪಲ್ಯದ ಕಲ್ಲಿಲ್ಲ.
ಮಿಸ್ ಲಕ್ಷ್ಮಿ. ಹಾ, ಮಿಸ್ ಲಕ್ಷ್ಮಿ, ನಿಮ್ಮ ಊಟಕ್ಕೆ ನಿಮಗೆ ಹೇಗನ್ಸತ್ತೆ? ನೀವು ಮಾಡಿರೋ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನು?
ತಿಳಿಸಾರು ಮಾಡಿದ್ದೀರಾ, ನಿಮ್ಮ ಅನುಭವ ಹೇಳಿ ಅಂತ ಹೇಳು.
ಮಿಸ್ ಅಶ್ವಿನಿ, ನೀವು ಮಾಡಿರೋ ಈ ಸಾಂಬಾರಿಗೆ
ಗ್ಲಾಸ್ ಮಬ್ಬಾಯ್ತು.
ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನು?
ನಿನ್ನ ಒಂದು
ಏ, ವಾವ್, ಘಮ ಘಮ ಪಲ್ಯ.
ನನ್ನ
ರೆಡಿ.
ನಿಧಾನ ಹೋಯ್ ಕ್ಯಾಮ್ರಾ, ನಿಧಾನ. ಸರಸ್ವತಿ ಮಾಡ.
ಬಿಸಿ ಬಿಸಿ ನನ್ನ ಮಾಡುವಂತೆ ನನ್ ಜಾಸ್ತಿ ಮಾಡಬೇಡ, ತುಂಬಾ ನಾನೇ.
ಮ್ಯಾಂಗೋ ಮ್ಯಾಂಗೋ ಮ್ಯಾಂಗೋ.
ಮೊದಲೇ
ನೆಕ್ಸ್ಟ್ ನಿಮ್ದು ತಿನ್ನಿ ಮ್ಯಾಂಗೋ.
ಒಂದು ಮಾತು ಆ
ಹಾ, ತಿಂದೆ ಮ್ಯಾಂಗೋ ಮ್ಯಾಂಗೋ.
ಸೊ ಮಿಸ್, ನಿಮ್ ಸರ್, ನಿಮ್ ಹೆಸರೇನು?
ಹೆಸರಿಲ್ಲಲ್ಲ ನಮ್ಗೆ, ಹೆಸರೆಲ್ಲ ಇಲ್ಲ.
ಮತ್ತೆ ನಿಮ್ಮನ್ನ ಏನಾದ್ರೂ ಕರಿಬೋದಾ?
ಏನ್ ಬೇಕಾದ್ರೆ ಕರೀರಿ ನಿಮ್ಗೆ.
ಮಂಗ, ನಿಮ್ಮ ಹೆಸರು?
ಕೊಡ್ಬೇಕಷ್ಟೇ.
ಮಂಗ, ನಿಮ್ಮ ಹೆಸರೇನು?
ಯಾರು ಹೇಳಿದ್ದು? ಏ, ಅನ್ನ ಕೇಳ್ತೀನಿ ಫಸ್ಟ್. ನೀವು ಸುಮ್ ಸುಮ್ನೆ ಹೇಳಿ ನಮ್ಮನ್ನ ಮನೆ ತಿಂತಾರ.
ಸರ್, ನಿಮ್ಮ ಕಸಿನ್ಸ್ ಅವ್ರು ಮಾಡಿರೋ ಸಾಂಬಾರ್ಗೆ ನಿಮಗೆ ಹೇಗೆ ಅನ್ಸುತ್ತೆ?
ಅನ್ಸೋದೆಲ್ಲಿ, ತಿನ್ನಕ್ಕೆ ಆಗ್ತಿಲ್ವೇ, ಸ್ಮೆಲ್ಲಿಗೆ ತಲೆ ಬೀಳ್ತಾ ಇದೆ.
ಅವ್ರ ಜೊತೆನೇ ಬಿಡು ಬಬ್ಲು, ನೀನು ಅವ್ರ ಜೊತೆ.
ಈಗ ಸ್ಪೆಷಲ್.
ಸ್ಮೆಲ್ಲಿಗೆ ತಲೆ ತಿರುಗಿ ಬಿದ್ದಿದ್ದೀವಿ ಸಾಂಬಾರಿಗೆ. ಇವ್ರು ಅಕ್ಕ ಬೇರೆ ಮಾಡಿದಂತೆ ಯಾರಿಗೆ ಗೊತ್ತು ಮಾಡಿದ್ದು.
ಹಾಯ್ ಅನ್ನಿ.
ನಂಗಾಕಿ.
ಕಿರಿಕಿರಿ ಮಾಡಬೇಡ, ಊಟ ಮಾಡುವಾಗ ತಿರುಗಬೇಡ.
ನಿಮಗೆ ಹೆಂಗ ಅನ್ಸುತ್ತೆ?
ನೋಡಿದ್ರಲ್ಲ, ಸಾಂಬಾರ್ ಇವರೇ ಅನ್ಸತ್ ಮಾಡಿದವರು. ಸ್ಮೆಲ್ಲಿಗೆ ತಲೆ ಕೆಡ್ತಿದೆ, ಇನ್ನು ಊಟ ಹೆಂಗ್ ಮಾಡೋದು ಗೊತ್ತಿಲ್ಲ. ಅಲ್ಲಿ ಕುದೀತಿದೆ ನೋಡಿ ಇಲ್ಲಿ ಸ್ವಲ್ಪ. ಅಕ್ಕ, ಮಳೆ ಜಾಸ್ತಿ ಬಂತಾ? ಸ್ಲ್ಯಾಬ್ ಲೀಕೇಜ್ ಇದೆಯಾ?
ಆಯ್ತು ಆಯ್ತು.
ಹಿಂದೆ ಹೋದೆ ವಿಡಿಯೋ ಅವನುಂಡ.
ಬಕ್ಕಿ ಜಾಸ್ತಿ.
ಮಳೆ ಜಾಸ್ತಿ ಆಗಿದೆ. ಇಲ್ಲ, ನಾವೇ ಈ ವಿಡಿಯೋ ಮಾಡ್ತಾ ಇರೋದು. ಮಳೆ ಜಾಸ್ತಿ ಆಗಿದೆ, ರಸಮ್ ಎಲ್ಲ ನೀರು ಜಾಸ್ತಿ ಆಗಿದೆ.
ಅಕ್ಕ ಬನ್ನಿ, ನೀವು ಬನ್ನಿ.
ಹ್ಮ್ ಅವಳು ಬರಲ್ಲ, ನಾಚಿಕೆ ಅವಳಿಗೆ. ನಾಚಿಕೆ ಅಂದ್ರೆ ಅವಳಿಗೆ ಅಷ್ಟು ನಾಚಿಕೆ ಆಗಿಲ್ಲ. ನಾಚಿಕೆ ನಾನು ಅವಳು ನೋಡಪ್ಪ ಬಿಲ್ಲಿ.
ನಿಮ್ಮ ಮುಖ ನೀವು ನೋಡ್ಕೊಂಡು ಊಟ ಮಾಡಿ.
ಮಳೆ ಶಿವಮೊಗ್ಗದಲ್ಲಿ ಬಂದಿದ್ಯೋ ಅಥವಾ ಇವ್ರು ರಸಮಲ್ಲಿ ಬಂದಿದ್ಯೋ ಗೊತ್ತಾಗಿಲ್ಲ. ಉಕ್ಕಿ ಹರಿತಿದೆ. ಯಾರೋ ನೀರಿಲ್ಲ ಅಂತ ಬರಗಾಲದಲ್ಲಿ ಇಲ್ಲಿ ಬನ್ನಿ, ರಸಮಲ್ಲಿ ನೀರು ಸಿಗತ್ತೆ, ತಗೊಳ್ಳಿ, ಯೂಸ್ ಮಾಡಿ. ಇದೆಲ್ಲ ಲಕ್ಷ್ಮಿ ಅಕ್ಕಂದೇ ರಸಮ್ ಅನ್ಸುತ್ತೆ. ಮಳೆ ಮೇ ಬಿ ಹೊರಗೆ ಬಂದಿಲ್ಲ, ಪಾತ್ರೆ ಒಳಗೆ ಬಂದಿದೆ ಕಿಚನ್.
ಸ್ಟೇಟಸ್
ಆಂಡದಿ ನಾನು ಆಂಡದಿ.
ಪಂಡ್ಲೆ ಈ ಬಾತ್ ರಾಮಾಯಣ ಪಂಡ್ ಬರುತ್ತೆ ಪಂಡ್ಲೆ.
ರಾಮಾಯಣ ಹೋಗಿ ಬಂತು ಬರ್ತದಲ್ಲ. ಏಯ್, ಏನಿದೆ ಜೂಮ್ ಪೂರ ಕಾಣಲ್ಲ.
ಮಳೆ ಮಳೆ ಹೊರಗೆ ಬಂದಿಲ್ಲ, ಇಲ್ಲಿ ಕಿಚನ್ ಅಲ್ಲಿ ಬಂದಿದೆ.
ನನ್ ತಮ್ಮ ಯಾವ್ದಾದ್ರು ಒಳ್ಳೆ ಹುಡುಗಿ ಇದ್ರೆ.
ಓ, ಇವ್ರು ಹಳೇ ಎಲ್ಲ ಲಾಗಲ್ಲಿ ಹೇಳಿ ಡೈಲಾಗ್ ಇವ್ರು ಹೇಳ್ತಿದ್ದಾರೆ. ತಲೆ ಕೆಡ್ಸ್ಕೊಂಬಿಡಿ.
ಮಾಡಿ, ನನಗೆ ಕಮೆಂಟ್ ಮಾಡಿ, ನಾನು ಇವನಿಗೆ ಹೇಳ್ತೀನಿ.
ಬೇಡಪ್ಪ, ಇವ್ರು ಟೈಲರಿಂಗ್ ಕ್ಲಾಸಿಗೆ ಬರೋರೆಲ್ಲ ಆಲ್ಮೋಸ್ಟ್ 35-40 ಎಲ್ಲ ಇರೋರೆಲ್ಲ.
ಟೈಲರಿಂಗ್ ಇರೋ ಬೆಲೆ ಎಲ್ಲಿದೆ?
ಮುಗೀತಾ?
ತಿಂಗ್ಳಿಗೆ 1 ಲಕ್ಷ ದುಡಿತಾರೆ ಗೊತ್ತಾ ಟೈಲರ್ಸ್?
ನಿಜ, ನಿಜ. ಇಷ್ಟೆಲ್ಲ ಹೇಳಿದ್ಮೇಲೆ ಅಕ್ಕ ನಾಳೆ ನನ್ನ ಅಕೌಂಟಿಗೆ 1 ಲಕ್ಷ ಹಾಕಿಲ್ಲ ಅಂದ್ರೆ ನಾನೇ ಕಮೆಂಟ್ ಹಾಕ್ತೀನಿ ನಾಳೆ.
ಯಾರು ಕಮೆಂಟ್ ಮಾಡಿದ್ರೆ ಟೈಲರ್ ನಾನು ನೋಡಿ ನಿಮ್ ತಮ್ಮನ್ ಕೇಳಿ ಅಂದ್ರೆ ನಾನು ನಿನಗೆ ಅಡ್ರೆಸ್, ಫೋನ್ ನಂಬರ್ ಎಲ್ಲ ಕೊಡ್ತೀನಿ.
ಈಗ ನಾಳೆ ಅಕ್ಕ 1 ಲಕ್ಷ ಹಾಕಿಲ್ಲ ಅಂದ್ರೆ ಅಕೌಂಟಿಗೆ ನಾನೇ ಕಮೆಂಟ್ ಮಾಡ್ತೀನಿ ವಿಡಿಯೋಕ್ಕೆ ಬಂದು, 1 ಲಕ್ಷ ಇನ್ನೂ ಹಾಕಿಲ್ಲ.
ಈಗ ಟೈಲರ್ಸಿಗಿರೋ ಬೆಲೆ ಎಲ್ಲೂ ಇಲ್ಲ. ನನ್ನ ಹತ್ರನೇ ಟೈಲರಿಂಗ್ ಕಲ್ತ ಹುಡುಗಿ ಶಾಪ್ ಹಾಕಿದಾಳೆ. ಅವಳು ತಿಂಗಳಿಗೆ 50ರಿಂದ 60 ಸಾವಿರ ದುಡಿತಾಳೆ ಗೊತ್ತಾ?
ನಾಳೆ ನಾವೆಲ್ಲ ಅಲ್ಲಿ ಹೋಗೋಣ, ಕಲ್ಸ್ಕೊಳ್ಳೋಣ, ಆಗುತ್ತೆ.
ಟೈಲರಿಂಗ್ ವಿಡಿಯೋ ನೋಡೋರೆಲ್ಲರೂ ಎಂತೆಂತ ಇದ್ರಲ್ಲಿದ್ದಾರೆ ಗೊತ್ತಾ? ಸಾಕ ಅನ್ನ.
ಅಲ್ಲಿ ಎಲ್ಲಿ ಎಲ್ಲ ಹಣ್ಣು ಕೊಂಡು ತಿನ್ಕೊಂಡು ಮತ್ತೆ ಈಗ ಇದು ಊಟ ಮಾಡೋದು ಮಾಡಿದ್ರೆ.
ಬೇಗ ಬೇಗ ಮಾಡು, ಬೇಗ ಬೇಗ ಊಟ ಮಾಡು.
ರಪ್ಪ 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 ಈ
ಇವಳು ಎಂತ ಸುಮ್ಮನೆ ಸ್ಪೇಸ್ ಖಾಲಿ ಮಾಡ್ತಾಳೆ ನೋಡಿ ನಿಮ್ದು ಅಷ್ಟೇ, ಮತ್ತೇನಿಲ್ಲ.
ಆಫ್ ಮಾಡು, ಆಫ್ ಮಾಡು. ಆಫ್ ಮಾಡು ಅನ್ನ. ಬಾಬು, ಏನು? ಕಾರು. ಕಾರು.
ಅಲ್ಲ.
ಆ ಸ್ಪ್ಯಾನಿಷ್ ಭಾಷೆ.
ಅಲ್ಲಿ ಮೊಬೈಲ್ ಮುಂದೆ ಅಲ್ಲ.
ಇಲ್ಲ, ಅದ್ರೊಳಗೆ ಬರೀತಾ ಇದೆ, ಗ್ರೀನು, ಯೆಲ್ಲೋ, ಬ್ಲೂ ಅಂತ.
ಏ, ಮೊಬೈಲ್ ಹತ್ರ ಹಿಂಗ್ ಇಟ್ಕೊಳ್ಳಿ, ಅವಾಗ ಮಾತಾಡ್ತಾಳೆ ಅವಳು.
ಇವಳು ಕ್ಯಾಮ್ರಾ ಕೈಯೆಲ್ಲ ಹಿಂಗ್ ಹಿಂಗ್ ಅನ್ಕೊಂಡ್ರೆ ಎಲ್ಲಿ ಲಾಗ್ ಆಗತ್ತಂತ ನಿಮ್ಗೆ ಕೊಟ್ಟಿಲ್ಲ.
ಬಾಬು.
ಬಾಬು, ಅವ್ಳ್ದಿಲ್ಲ, ಅವಳು.
ಐಸ್ ಕ್ರೀಮ್ ಮೂಲ್ತಲೆ.
Ice cream, ice cream. ಅವಳು, ಅವಳು. ಐಸ್ ಕ್ರೀಮ್.
ಅಲ್ಲಿ ಗೊತ್ತಾಯ್ತು, ರಸ ಹಾಕೊಂಡ್ ಬಂದಿರ್ತೀನಿ ಇಲ್ಲಿ.
ಕಟ್ ಮಾಡು, ಕಟ್ ಮಾಡು.